A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಅದ್ದೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ಆಚರಣೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಚಿಂತಾಮಣಿ ತಾಲೂಕು ಯಾದವ ಸಂಘ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಾರಂಭ ಇಂದು ನಗರದಲ್ಲಿ ಅದ್ದೂರಿಯಾಗಿ ನಡೆಯಿತು. ನಗರದ ಪ್ರವಾಸಿ ಮಂದಿರದಿಂದ ಜಾನಪದ ಕಲಾ ತಂಡಗಳೊಂದಿಗೆ ಸ್ತಬ್ಧಚಿತ್ರಗಳ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಮೆರವಣಿಗೆಯನ್ನು ತಹಶೀಲ್ದಾರ್ ಕೆ ಆರ್ ಸುದರ್ಶನ್ ಯಾದವ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮತ್ತು ಜನಾಂಗದ ಮುಖಂಡರು ಚಾಲನೆ ನೀಡಿದರು. ಇನ್ನು ಮೆರವಣಿಗೆಯಲ್ಲಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದಿಂದ ಆಗಮಿಸಿದ್ದ ಹದಿನೈದಕ್ಕೂ ಹೆಚ್ಚು ವಿವಿಧ ಸ್ತಬ್ಧಚಿತ್ರಗಳು ಮತ್ತು ಜಾನಪದ ಕಲಾ ತಂಡಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿದವು. ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಪ್ರಾರಂಭವಾದ ಮೆರವಣಿಗೆ ನಗರದ ತಹಶೀಲ್ದಾರ್ ವೃತ್ತ, ಬೆಂಗಳೂರು ವೃತ್ತ, ಮಾರುತಿ ವೃತ್ತ, ಗಜಾನನ ವೃತ್ತ, ಪಿ ಸಿ ಆರ್ ವೃತ್ತ, ಚೇಳು ವೃತ್ತದ ಮೂಲಕ ಬೆಂಗಳೂರು ವೃತ್ತಕ್ಕೆ ಆಗಮಿಸಿ ವೇದಿಕೆ ಸಮಾರಂಭ ನಡೆಯುವ ತಾಲೂಕು ಪಂಚಾಯತಿ ಕಚೇರಿಗೆ ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ವಾಪಸ್ ತಲುಪಿತು. ಇನ್ನು ಜಾನಪದ ತಂಡಗಳು ನೃತ್ಯದ ಜೊತೆಗೆ ಡಿಜೆ ಕ ಹಾಡುಗಳಿಗೆ ಜನಾಂಗದ ಮುಖಂಡರು, ಯುವಕರು ಕುಣಿದು ಕುಪ್ಪಳಿಸಿದರು. ಇನ್ನು ಮೆರವಣಿಗೆಯಲ್ಲಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಯಾದವ ಸಂಘದ ತಾಲೂಕು ಅಧ್ಯಕ್ಷ ಅಶ್ವಥಪ್ಪ, ಖಜಾಂಚಿ ಪುಂಗನೂರು ನಾರಾಯಣಸ್ವಾಮಿ, ಕಾರ್ಯದರ್ಶಿ ರಾಮಸ್ವಾಮಿ, ಮುಖಂಡರಾದ ಕೆ ಬಿ ನಾಗರಾಜ್, ಕೃಷ್ಣಮೂರ್ತಿ, ನಗರಸಭಾ ಸದಸ್ಯರಾದ ಕಲಾವತಿ ಅಂಜಪ್ಪ, ರಾಜಾಚಾರಿ, ಶಿಕ್ಷಕ ಸಂಘದ ಮುಖಂಡ ರವಣಾರೆಡ್ಡಿ, ಬಾಲರಾಜು, ಜಯದೇವ್, ಎಂ ಎಸ್ ಶ್ರೀನಿವಾಸ್, ನಿಡ್ಗುಕಿ ರವಿ, ಕದಿರೇಗೌಡ, ಹನುಮಂತಪ್ಪ ಸೇರಿದಂತೆ ಹಲವಾರು ನಗರಸಭೆ ಸದಸ್ಯರು, ಜನಾಂಗದ ಹಲವಾರು ಮುಖಂಡರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.
முடியாது.